ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. So ಇವತ್ತು ನಾವು ಎಲ್ಲಿ ಬಂದಿದ್ದೇವೆ ಅಂದ್ರೆ ನಮ್ಮ ಅಮ್ಮಗ ವಿಧಾನಸೌಧ ಮತ್ತ ಕೋರ್ಟ್ ತೋರ್ಸಕ್ ಬಂದಿದ್ದೀನಿ ಗೈಸ್. ಸೊ ಬೆಂಗಳೂರಲ್ಲಿ ಇರೋದು. ಆ, ಇದು ಹೆಂಗಿದೆ ಅಂತ ಎಲ್ಲ ಈವ್ನಿಂಗ್ ಹೊತ್ತು ವಾಕಿಂಗ್ ಮಾಡಕ್ ಬಂದವ್ರು, ಕಪಲ್ಸ್ ವಾಕಿಂಗ್ ಮಾಡಕ್ ಬಂದವ್ರಿ. ನಮ್ಮ ಅಮ್ಮನ ಜೊತೆ ಬಂದವ್ರೆ. ಹೆಂಗೈತೆ ಬೆಂಗಳೂರು? ಹಾ, ಚೆನ್ನಾಗಿದೆ ಬೆಂಗಳೂರು. ಊರ್ ಬೆಸ್ಟ್ ಏನು ಬೆಂಗಳೂರು ಬೆಸ್ಟ್? ಆ
ಊರೇನ್ ಹಳ್ಳಿ ಊರ, ನಮ್ಗೆ ಬೆಂಗಳೂರು ಗೊತ್ತ.
ಬೆಂಗಳೂರು ಬೆಸ್ಟಾ? ಮತ್ತೆ ಎಲ್ಲರೂ ಊರು ಬೆಸ್ಟ್ ಅಂತಾರೆ. ಹಾ,
ನೋಡಾಕಿದೆ ಚೆನ್ನಾಗಿ.
ನೋಡಕ್ ಇದೇ ಚೆನ್ನಾಗಿದೆ. ಹಂಗೆ ಇವೆಲ್ಲ ಟಿವಿಯಲ್ಲಿ ನೋಡ್ತಿದಿರಲ್ಲ ಮುಂಚೆ, ಇವಾಗ ರಿಯಲ್ ಆಗಿ ನೋಡಾತ್ರಿ. ಹಾ, ಇನ್ನು ಕಬ್ಬನ್ ಪಾರ್ಕ್ ಅಲ್ಲಿ ಇದಾವೆ ಗೈಸ್. ಇನ್ನೇನು ಹೋಗ್ಬೇಕು, ರೋಡ್ ಕ್ರಾಸ್ ಮಾಡ್ಕೊಂಡು ಆ ಕಡೆ ಹೋಗ್ಬೇಕು. ನಮ್ಮ ಅವ್ವಗ ವಿಧಾನಸೌಧ ಒಳಗಡೆ ಹೋಗ್ಬೇಕಂತ ಆಸೆ ಆಗಿದೆ ಗೈಸ್. ಹೌದಾ?
ಹಾಗೆ.
ಒಳಗಡೆ ಏನಿದೆ ಅಂತ ಕ್ಯೂರಿಯಾಸಿಟಿನಾ? ಒಳಗಡೆ ಏನಿದಾವ? ರೂಮ್ಗಳು ಇದಾವ.
ಸರಿ. ಚೆನ್ನಾಗಿದೆ. ಬೆಂಗಳೂರು ಚೆನ್ನಾಗಿದೆ.
ನೋಡಿ ಎಷ್ಟು ಜನ ಇದಾರೆ. ಹಾ ಹಾ ಯಾಕ ಒಳಗಡೆ ಹೋಗ್ಬೇಕಂತ ಬಾಳ ಆಸೆ ಇದೆಯಾ? ಹಾ,
ಏನ್ ಮಾಡುದು? ಆಚೆ ಹೋದ್ರೆ ಏನ್ ಮಾಡುದು? ಬಿಡೋದ್ ಹೇಳ್ತಾರೆ. ಆಚೆ ಹೋದ್ರೆ ಏನ್ ನಡಿ.
ಅದು ಸರ್ಕಾರದದು ಅಷ್ಟು ಈಜಿಯಾಗಿ ಬಿಡಲ್ಲ ನಮಗೆಲ್ಲ.
ಆಯ್ತು.
ಹಾ, ಆಲ್ಮೋಸ್ಟ್ ತಿರ್ಗಾವ ಇಲ್ಲಿ.
ನಾ ಒಳಗೆ ಹೋಗಿ ನೋಡ.
Hi guys, hi guys,
Hi guys,
ಎಲ್ರು ಚೆನ್ನಾಗಿದ್ದೀರಾ ಅಂತ ಕೇಳ.
ಎಲ್ಲರೂ ಚೆನ್ನಾಗಿದ್ರೆ?
ಹಾ, ನಮ್ ವಿಡಿಯೋಸ್ ನೋಡ್ತಾ ಇರ್ರಿ ಅಂತ ಹೇಳಿ.
ನಮ್ ವಿಡಿಯೋಸ್ ನೋಡ್ತಾ ಇದ್ರೆ
ನೋಡ್ತಾ ಇದ್ದೀರಾ
ನೋಡ್ತಾ ಇದ್ದೀರಾ?
ನೋಡಿ ಅಂತ ಹೇಳು.
ನೋಡಿ, ನಮ್ ವಿಡಿಯೋ ನೋಡಿ.
ನಮ್ ವಿಡಿಯೋಸ್. ಬನ್ನಿ ಹೋಗೋಣ. ಓ ಹೆಂಗ್ ಕೂತ ನೋಡ್ ಗುರು ಹೋಗಿ ಅಲ್ಲಿ. ನಾಡಪ್ರಭು ಕೆಂಪೇಗೌಡರ ಸ್ಟ್ಯಾಚು ಇದು. ಅಲ್ಲಿ ಬಸವೇಶ್ವರದು, ಆ ಕಡೆ ಅಂಬೇಡ್ಕರ್ದು, ಈ ಕಡೆ ನಾಡಪ್ರಭು ಕೆಂಪೇಗೌಡರದು. ಇದು
ಮುಂಜಾನೆ ತಂಪತ್ತದ, ಸಂಜೆ ಚಲೋ ಬರ್ತದೆ ನೋಡಕ್. ಮಸ್ತ್ ಗಾಳಿ.
ಹೆಂಗೈತೆ ಬೆಂಗಳೂರು?
ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗಿದ್ಯಾ? ನಮ್ಮವನು ಬೆಂಗಳೂರು ಭಾಷೆ ಕಲ್ತು ಬಿಟ್ರು, ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ. ಅದಾದ್ರೆ ಅಲ್ಲ.
ಯಾವ ಮಾವಿನ ಗಿಡ ಅನ್ನೋದು ಅಲ್ಲ,
ಹ್ಮ್ ಅದೊಂದ್ ಸ್ವಲ್ಪ ನೋಡಾಕ್ ನಾಯಿ ಗಿಡದಂಗೆ ಇರ್ತದೆ ಸೇಮ್. ಹ್ಮ್.
ಹಂಗೆಲ್ಲ ಮುರಿಬಾರ್ದು ಗಿಡನ. ಹ್ಮ್, ಮುರಿದೇ ಬಿಟ್ಟಿದಾರ. ಗೈಸ್ ಹೆಂಗಿದೆ ಗಿಡ? ಹೂವ ಮಸ್ತ್ ಆಗಿದೆ ಅಲ್ಲ ಅಲ್ಲವ?
ನೀರಿಲ್ಲ ತಕೊಂಡು
ಯವ್ವ, ಆ ಹುಡುಗಿ ಹಂಗೆ ಜೋಡಸ್ ಅಂತೇಳ ಅವು ನಾರ್ತದ.
ಹ್ಞೂ ಚಂದ.
ಹಾ
ಹ್ಮ್ ಹ್ಮ್ ಇದ್ರೊಳಗ ಚಂದ ಚಂದ ತಲೆ ನೋಡಿ.
ಬೆಂಗಳೂರು ಐತಾ? ಇನ್ನ ಹಿಂಗ
ಒಳ್ಳೇದ.
ಶೋ ಗಿಡ ಇದು.
ಇಂಬ್ರಿಕ್ ಒಳ್ಳೇದ್ ನೋಡ
ಅದನ್ನ ಹೇಳ್ತಿರೋದು.
ಇಂಬ್ರಿಕ್ ಒಳ್ಳೇದ್ ನೋಡಂದಿ ಗಿಡ ಎದು ಎದಿ ಹೂವ ಕೇಟಿಲ್ಲ.
ಹ್ಮ್
ನಿಂಗ್ ಒಳ್ಳೇದ್ ನೋಡಿ ಎಷ್ಟ್ ಚಂದ ಅಂತ ಹೇಳ್ದೆ ನಿನಗ ನೋಡಿಗ.
ಹ್ಮ್
ಹಳ್ಳಿ ಅಂತಲ್ಲ.
ಹಾ ಹಾ ಹಳ್ಳಿ ಕೆಳಗ್ ಬಂದದ.
ಹಾ, ಅರಳೈತಿ ಅರಳೈತಿ.
ಅರಳೈತಿ ಅರಳೈತಿ.
ನನಗ್ ಒಳ್ಳೆ ಐತಿ ಒಳ್ಳೆ.
ಬೆಂಗಳೂರು ವರ್ಸಸ್ uttarkarnataka.
ಹ್ಮ್ ಅರಳೈತಿ ಇದು ಮತ್ತ್ ಕೆಂಪು.
ಏ ಇಲ್ಲೊಂದ್ ಐತ್ ನೋಡವ ಕೆಂಪಂತ ಈಗ.
ಹಾ ಅಲ್ಲೊಂದ್
ಇದು ಬೇರೆ ತರ ಗುರು, ಇದು ಬೇರೆ ತರ, ಈ ಗಿಡ ಬೇರೆ ತರ, ಅದು ಬೇರೆ ತರ.
ಆ ಎಲ್ಲ ಗಿಡ ಒಂದೇ.
ಎಲ್ಲ ಚೇಂಜ್ ಅಪ್ಪ ಎಲ್ಲ. ಇವರನ್ನ ನೋಡ್ತಾ ಇದ್ದೀವಿ.
ಇಲ್ಲೊಂದ್ ಗಿಡ, ಇಲ್ಲೊಂದ್ ಗಿಡ ನೋಡಿ ಗೈಸ್ ಹೆಂಗಿದೆ, ಸಖತ್ತಾಗಿದೆ.
ಯಾರು ನಾಲ್ಕು ಮೂರುವರೆ ನಾಲ್ಕು ಗಂಟೆ ಬಂದ್ಬಿಟ್ರು ಒಂಥರ ಇಲ್ಲಿ
ಆರ್ ಗಂಟೆ ಕ್ಲೋಸ್ ಗುರು. ಹಾ,
ಸಖತ್ತಾಗಿರುತ್ತೆ.
ತಂಪಾಗಿರುತ್ತೆ, ಸಖತ್ತಾಗಿರುತ್ತೆ. ಸಖತ್ತಾಗಿದೆ ನೋಡಿ ಗೈಸ್ ಇಲ್ಲಿ ಒಳಗಡೆ.
ಹೋಗೋ ಮಾಡ್ತಾರ ಮಂದಿ ಹೋಗೋ.
ನಮ್ಮ ಹಣೆ ಬರ್ತ ಯಾವಿಲ್ಲ ಅಷ್ಟೇ.
Enjoy enjoy.
Car ನೋಡು ಗುರು, ಇದು ಮಸ್ತ್ ಐತೆ.
ಕರ್ಕೊಂಡ್ ಹೋಗ್ತೀನಿ ಬರ್ರಿ ನಾ. ನಿಮ್ಗೆ ಗೊತ್ತಾಗಲ್ಲ, ಕರ್ಕೊಂಡ್ ಹೋಗ್ತೀನಿ ಬರ್ರಿ.
ಹ್ಮ್ ಹ್ಮ್ ನಮ್ಗ್ ಗೊತ್ತಾಗಲ್ಲ, ನಾವು ಹೊಸ್ದಾಗ್ ಬಂದೇವ್ ಬೆಂಗಳೂರಿಗೆ, ಗೊತ್ತಾಗಲ್ಲ. ನಮ್ಮ ಅವನಿ ಕರ್ಕೊಂಡ್ ಹೋಗ್ತಾಳೆ ಇವಾಗ. ಎಲ್ಲ ನೋಡಿ ಹೆಂಗ ಅನ್ನಿಸ್ತಾವ?
ಸುತ್ತಲಕ್ಕೂ ಎಲ್ಲ ಚೆನ್ನಾಗಿದೆ.
ಹಾ,
ಬೆಂಗಳೂರು ಚೆನ್ನಾಗಿದೆ.
ಚೆನ್ನಾಗಿ ಪಾರ್ಕ್ ಎಲ್ಲ ಹೆಂಗಿತ್ತು ಕಬ್ಬನ್ ಪಾರ್ಕ್
ಚೆನ್ನಾಗಿ ಎಲ್ಲ ಚೆನ್ನಾಗಿದೆ.
ಹೇಳ್ತಾ ಇಲ್ಲಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭರಾತ್ರಿ.